ನಮಸ್ತೆ, ಗುರುವಾರದ ಬೆಳಗಿನ ವಿಡಿಯೋ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ಚೆನ್ನಾಗಿರ್ತೀರಾ ಅಂತ ಭಾವಿಸ್ತೀನಿ. ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತಲೇ ನಾನು ಪ್ರತಿ ಗುರುವಾರ ರಾಯರ ಹತ್ರ ಪ್ರಾರ್ಥನೆ ಮಾಡ್ತೀನಿ. ಗುರುವಾರ ಬೆಳಗ್ಗೆ ಬೇಗ ಎದ್ದು ಹೂವೆಲ್ಲ ತೊಗೊಂಡು ಬಂದು ಸ್ನಾನನ ಮುಗಿಸಿ ರಾಯರಿಗೆ ತುಪ್ಪದ ಆರತಿನ ಮಾಡಿ ನೆಕ್ಸ್ಟು ನಾನು ಪೂಜೆಗೆ ರೆಡಿ ಮಾಡಿಕೊಂಡೆ. ರಾಯರು ನನ್ನ ಜೀವನದಲ್ಲಿ ಬಂದಮೇಲೆ ಹೇಗೆ ಬದಲಾಯಿತು ಅನ್ನೋದು ವಿಡಿಯೋನ ನಾನು ಹೋದ ವಾರ ಹಾಕಿದ್ದೆ. ಮಂತ್ರಾಕ್ಷತೆ ಬಗ್ಗೆ ನಾನು ಮುಂದಿನ ವಾರ ತಿಳಿಸ್ತೀನಿ ಅಂತ ಹೇಳಿದ್ದೆ. ಇವತ್ತು ನಾನು ಮಂತ್ರಾಕ್ಷತೆ ಬಗ್ಗೆ ಹೇಳ್ತೀನಿ. ರಾಯರ ಮಠದಲ್ಲಿ ಒಬ್ಬರು ತಾತಪ್ಪ ನನಗೆ ಮಂತ್ರಾಕ್ಷತೆನ ಇವತ್ತಿನಿಂದ ತೊಗೊಂಡೋಗಿ ನಿನ್ನ ತಲೆದಿಂಬತ್ರ ಇಟ್ಕೊ ಅಂತ ಹೇಳಿದ್ರು. ನಾನು ಮಂತ್ರಾಕ್ಷತೆನ ಈಸ್ಕೊಂಡು ಈಚೆ ಬರೋಷ್ಟರಲ್ಲಿ ಅವರು ನನ್ನ ಕಣ್ಣಿಗೆ ಕಾಣಲಿಲ್ಲ. ನಾನು ಹಾಗೆ ಮಂತ್ರಾಕ್ಷತೆನ ತೊಗೊಂಡು ಬಂದು ನಮ್ಮ ಮನೆಯಲ್ಲಿ ನಾನು ಎಲ್ಲಿ ಮಲಗ್ತೀನಿ ಆ ಜಾಗದಲ್ಲಿ ದಿಂಬಿನ ಕೆಳಗಡೆ ನಾನು ಇಟ್ಕೊಂಡು ಮಲ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡಿದೆ. ಫಸ್ಟು ಡೇ ನನಗೆ ಏನೂ ಆಗಲಿಲ್ಲ, ತುಂಬ ತುಂಬ ಚೆನ್ನಾಗಿ ನಿದ್ದೆನೇ ಮಾಡಿದೆ. ಮತ್ತು ಮಾರನೆಗೂ ನಾನು ಹಾಗೆ ಪ್ರತಿನಿತ್ಯ ಒಂದು ವಾರ ಕಾಲ ನಾನು ದಿಂಬು ಕೆಳಗಡೆ ನಾನು ಮಂತ್ರಾಕ್ಷತೆ, ನಮ್ಮ ಮನೆಯಲ್ಲಿ ರಾಯರ ವಿಗ್ರಹ ಒಂದಿದೆ, ವಿಗ್ರಹನ ಮತ್ತು ಮಂತ್ರಾಕ್ಷತೆ ಎರಡೂ ಕೂಡ ನನ್ನ ಜೊತೆಲೇ ಇಟ್ಕೊಂಡು ಮಲ್ಕೊಂಡೆ. ಒಂದು ವಾರ ಹಾಗೆ ಪ್ರತಿನಿತ್ಯ ನಾನು ಮಂತ್ರಾಕ್ಷತೆ ಮತ್ತು ರಾಯರ ವಿಗ್ರಹ ಎರಡೂ ನನ್ನ ಜೊತೆಲೇ ಇಟ್ಕೊಂಡು ಮಲ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದೆ. ನನಗೆ ಯಾವುದೇ ರೀತಿ ತೊಂದರೆ ಆಗಲಿಲ್ಲ, ತುಂಬ ಚೆನ್ನಾಗಿ ನಿದ್ದೆ ಮಾಡ್ತಿದ್ದೆ. ಒಂದು ವಾರ ಮಿಸ್ ಮಾಡಿದೆ. ಬೆಳಿಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಮನೇಲಿ ದೀಪ ಹಚ್ಚಿ ರಾಯರ ಮಠಕ್ಕೆ ಪ್ರತಿದಿನ ಒಂದು ವಾರ ಕಾಲ ಬೆಳಗ್ಗೆ ಬೆಳಗ್ಗೆನೆ ಹೋಗಿ ಅಲ್ಲಿ ತುಪ್ಪದ ದೀಪ ಹಚ್ಚಿ ಪ್ರದಕ್ಷಿಣೆನ ಹಾಕಿ ಬರ್ತಿದ್ದೆ. ಯಾವಾಗ ನಾನು ಮಂತ್ರಾಕ್ಷತೆನ ಪಕ್ಕದಲ್ಲಿ ಇಟ್ಕೊಂಡು ರಾಯರೇ ನೀವೇ ಎಲ್ಲ, ನನ್ನ ಸಾವು ಬದುಕು ನಿಮ್ಮ ಕೈಯಲ್ಲಿದೆ ಅಂತ ಹೇಳಿ ನಾನು ಮಂತ್ರಾಕ್ಷತೆ ಇಟ್ಕೊಂಡು ಮಲ್ಗೋಕೆ ಸ್ಟಾರ್ಟ್ ಮಾಡಿದೆ. ನಿಜವಾಗ್ಲೂ ನನ್ನ ಜೀವನದಲ್ಲಿ ಏನೋ ಒಂದು ಚೇಂಜಸ್ ಕಾಣ್ತು. ಆಮೇಲೆ ನನಗನ್ನಿಸ್ತು, ನನಗೇನೂ ಆಗಿಲ್ಲ, ನಾನು ಚೆನ್ನಾಗಿದ್ದೀನಿ, ರಾಯರಿದ್ದಾರೆ, ನಾನು ಅವ್ರು ನಂಬಿದರೆ ಖಂಡಿತ ನಾನು ಮುಂದೆ ಚೆನ್ನಾಗಿ ಆಗ್ತೀನಿ ಅನ್ನೋದು ಎಲ್ಲೋ ಒಂದು ಕಡೆ ನನಗೆ ಮನಸ್ಸಲ್ಲಿ ಬರೋಕ್ಕೆ ಸ್ಟಾರ್ಟ್ ಆಯಿತು. ಗುರುವಾರ ಬೆಳಗ್ಗೆ ರಾಯರ ಮಠಕ್ಕೆ ಹೋದೆ. ಯಾಕೆ ಅಂದರೆ ನಮ್ಮ ಜೀವನಕ್ಕೆ ದಾರಿ ತೋರಿರೋರು, ನಮ್ಮ ಜೀವನದಲ್ಲಿ ಒಳ್ಳೇದು ಮಾಡಿರೋರು ನಾವು ಯಾವತ್ತೂ ಮರಿಬಾರ್ದು ಅಂತೇಳಿ ನನಗೆ ಯಾರು ಮಂತ್ರಾಕ್ಷತೆ ಈಸ್ಕೊ ಅಂತ ಹೇಳಿದ್ರು, ಅವರೇನಾದರೂ ಆ ತಾತಪ್ಪ ನನಗೆ ಸಿಗ್ತಾರೇನೋ ಅಂತೇಳಿ ದೇವಸ್ಥಾನದಲ್ಲಿ ನೋಡಿದೆ, ತುಂಬ ಹೊತ್ತು ನೋಡಿದೆ, ಎಲ್ಲೂ ನನಗೆ ಕಾಣಲಿಲ್ಲ. ಒಂದು ವಾರ ಕಾಲ ನಾನು ಅವ್ರನ್ನ ಸಿಗ್ತಾರೇನೋ, ಆ ತಾತ ನನಗೆ ಸಿಗ್ತಾರೇನೋ, ಅವ್ರ ಜೊತೆ ನಾನು ಹೇಳ್ಕೋಬೇಕು, ನನಗೆ ಮಂತ್ರಾಕ್ಷತೆ ಈಸ್ಕೊಂಡ್ಮೇಲೆ ನನಗೆಲ್ಲ ಹೀಗೆಲ್ಲ ಚೇಂಜಸ್ ಆಗಿದೆ ಅಂತ ಹೇಳ್ಕೋಬೇಕು ಅಂತ ಪ್ರತಿನಿತ್ಯ ನಾನು ಅಲ್ಲಿ ಹೋದಾಗ ಅವರು ಸಿಗ್ತಾರೇನೋ ಅಂತ ನೋಡಿದೆ. ಒಂದು ದಿನಕ್ಕೂ ನನಗೆ ಸಿಕ್ಕಿಲ್ಲ. ರಾಯರಿಂದ ಎಲ್ಲ ಸರಿ ಹೋಯ್ತು ಅಂತ ಹೇಳಿ ಒಂದು ವಾರ ನಾನು ಸಮಾಧಾನದಿಂದ ಇದ್ದೆ. ಮತ್ತೆ ನನಗೆ ಜೀವನ ಬೇಡ ಅನ್ನುವಷ್ಟು ನನ್ನ ಜೀವನ ಹೋಗೋ ಸ್ಟೇಜ್ಗೆ ಬಂದ್ಬಿಡ್ತು. ಜಯನಗರ ರಾಘವೇಂದ್ರ ಸ್ವಾಮಿ ಮಠಕ್ಕೋಗಿ ರಾಘವೇಂದ್ರ ಸ್ವಾಮಿಗಳಿಲ್ಲ, ಇದೆಲ್ಲ ಸುಳ್ಳು, ರಾಯರು ನೀವಿಲ್ಲ ಅಂತ ಹೇಳಿ ನಾನು ಅಲ್ಲಿಂದ ಹತ್ಕೊಂಡು ಸೀದಾ ಮನೆಗೆ ಬಂದೆ. ಅವತ್ತು ರಾತ್ರಿ ಏನಾಯಿತು ಅಂದರೆ ನೆಕ್ಸ್ಟ್ ವೀಡಿಯೋದಲ್ಲಿ ಮುಂದೆ ಏನಾಯಿತು, ಯಾರು ಬಂದರು ಅಂತ ಹೇಳ್ತೀನಿ. ನಮಸ್ತೆ.